ಇವತ್ತೆಲ್ಲ ನೀವೆಲ್ಲ ನಮ್ಮನ್ನು ನಮ್ಮ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ತಪ್ಪು ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳ ಕೈ ಮುಗಿದು ಅಭಿನಂದನೆಗಳನ್ನ ಹೇಳ್ತಾ, ಇವತ್ತೆಲ್ಲರೂ ಕೂಡ ನಮ್ಮ ನಾಯಕರ ನೇತೃತ್ವದಲ್ಲಿ ಹೆಚ್ಚಿನ ರೀತಿಲಿ ಎಲ್ಲರನ್ನೂ ಹೆಚ್ಚಿನ ರೀತಿಲಿ ಗೆಲ್ಲಿಸಿದ್ದೀರ. ಇವತ್ತೇನು ಹದಿನಾಲ್ಕು ಹದಿನಾಲ್ಕು ಗೆಲ್ಲಬೇಕಾಯ್ತು, ಏನೋ ಸ್ವಲ್ಪ ಅದ್ರಾಗೆ ಮೂರು ಜನ ಸೋತಿದ್ದಾರೆ, ಅವರು ಕೂಡ ಗೆದ್ದಂಥ ಒಂದು ಗೆ ಒಂದು ಮನೋಭಾವನೆ ನಮಗೈತೆ. ಹಾಗಾಗಿ ಇವತ್ತ ನಮ್ಮ ನಾಯಕರು ಯಾವತ್ತೂ ಕೂಡ ಎನ್ನ ಒಂದು ಸಣ್ಣ ಪುಟ್ಟ ಚುನಾವಣೆಯೂ ಕೂಡ ಕೈ ಬಿಡಲ್ಲ. ಮುಂದಿನ ದಿನಗಳಲ್ಲಿ ಯಾವತ್ತೂ ಕೂಡ ಇನ್ನು ಮುಂದಿನ ದಿನ ಯಾವುದೇ ಚುನಾವಣೆ ಆಗ್ಬೋದು, ಒಂದು ಚುನಾವಣೆಯೂ ಕೂಡ ಕೈ ಬಿಡಲ್ಲ ಅಂತ ನಾನಾದರೂ ಭಾವಿಸ್ತೀನಿ. ಇವತ್ತ ಮುಂಜೆ ಮುಂಚೆ ನಾವು ಸೊಸೈಟಿ ಆಗ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಆಗ್ಬೋದು, ಒಂದು ಸಣ್ಣ ಪುಟ್ಟ ಚುನಾವಣೆಗಳಿಗೆ ಯಾವತ್ತೂ ಕೂಡ ಕೈ ಹಾಕ್ತಾ ಇರಲ್ಲ. ಇವತ್ತ ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಆಗ್ಬೋದು, ನಾವು ಯಾವತ್ತೂ ಕೈ ಕೈ ಬಿಡಲ್ಲ ಅಂತ ಈ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತ ನಮ್ಮ ನಾಯಕರು ಹೇಳಿದ್ದಾರೆ, ನಾವು ಸೊಸೈಟಿನ ಪೂರಾ ನಾವು ನಿರ್ದೇಶಕರನ್ನುಗಳು ಮಾಡ್ಕೋಬೇಕು, ನಮ್ಮ ಪಕ್ಷದಲ್ಲಿ ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡ್ಕೋಬೇಕು. ನಮ್ಮ ಪಕ್ಷದಾಗೆ ಎಷ್ಟೇ ಜನಕ್ಕೆ ಸೊಸೈಟಿಲಿ ಇವತ್ತು ಅನಾಹುತಗಳು ಆಗಿದ್ದಾವೆ, ಸಾಕಷ್ಟು ಸಾಲ ಆಗ್ಬೋದು, ಸೂಲ ಆಗ್ಬೋದು, ಅನಾಹುತಗಳಾಗಿದ್ದಾವೆ. ಇವತ್ತು ಮುಂದಿನ ದಿನಗಳಲ್ಲಿ ಅದೆಲ್ಲವನ್ನು ಕೂಡ ತಿದ್ಕೊಂಡು ಹೋಗ್ತಾರೆ. ಹಾಗಾಗಿ ನಮ್ಮ ನಾಯಕರ ನೇತೃತ್ವದಲ್ಲಿ ಇವತ್ತು ಹತ್ತು ಸೊಸೈಟಿಗಳು ಗೆದ್ದಿದ್ದಾವೆ ಈಗ ಆಲ್ರೆಡಿ. ಇವತ್ತ ಬೇರೆ ಪಕ್ಷದವರು ಉಡಾಪೆ ಮಾತಾಡ್ತಾರೆ, ಅವ್ರ ಉಡಾಪೆ ಮಾತು ನಮಗೆ ಶ್ರೀರಕ್ಷೆ ಅಂತ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ಗೊತ್ತಾಗುತ್ತೆ, ಯಾವುದೇ ಚುನಾವಣೆ ತಾಲೂಕ್ ಪಂಚಾಯತ್ಗೆ ಆಗ್ಬೋದು, ಜಿಲ್ಲಾ ಪಂಚಾಯತ್ಗೆ ಆಗ್ಬೋದು, ಪ್ರತಿಯೊಂದು ಚುನಾವಣೆಯೂ ಕೂಡ ನಮ್ಮ ಸುರೇಶ್ ಬಾಬುರ ನಾಯಕತ್ವದಲ್ಲಿ ಗೆದ್ದೇ ಗೆಲ್ತೀರಾ, ಎಲ್ಲರೂ ಕೂಡ ಗೆಲ್ತೀವಿ ಅಂತ ನಾನಾದರೂ ಭಾವಿಸ್ತಾ, ಇವತ್ತ ಸುರೇಶ್ ಬಾಬುರವ್ರ ಹೆಸರು ಸಾಕಷ್ಟು ಹೆಸರುವಾಸಿಯನ್ನು ಮಾಡಿದ್ದಾರೆ, ಅವ್ರ ಹೆಸರಲ್ಲಿ ನಾವೆಲ್ಲರೂ ಗೆದ್ದಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತ ಶಶಿಧರ್ನವ್ರು ಹೇಳಿದರು, ಏಕೆಂದರೆ ನಮ್ಮ ವಿರೋಧ ಪಕ್ಷದವ್ರು ಹೇಳಿದರು, ಇವತ್ತ ಅವ್ರನ್ನ ಪಿ ಎಲ್ ಡಿ ಬ್ಯಾಂಕ್ ಗೋಡೆನೂ ಕಾಂಪೌಂಡು ಮುಕ್ತ ಮುಟ್ಟಂಗಿರ್ಲಂತೆ. ಇವತ್ತ ಗೆದ್ದು ಬಂದು ಅವರು ಅವ್ರದ್ದೇ ಆದಂಥ ಒಂದು ಬೆಂಬಲದಿಂದ ಇವತ್ತು ಪಿ ಎಲ್ ಡಿ ಬ್ಯಾಂಕ್ ಹೋಗೋಕ್ಕೆ ಅವ್ರ ಅಧ್ಯಕ್ಷರು ಆಗ್ಬೋದು ಅಂತ ಹೇಳ್ತಾ, ಇವತ್ತ ನೀವೆಲ್ಲರೂ ಕೂಡ ನನ್ನೂ ಕೂಡ ನಮ್ಮ ಕ್ಷೇತ್ರದ ಅಂದಿನಕೆರೆ ಕ್ಷೇತ್ರದಾಗೆ ಹೆಚ್ಚಿನ ಅಲ್ಲಿ ನಮಗೆ ಮತಗಳು ಕಮ್ಮಿ ಇದ್ದು, ನಾನು ಅಷ್ಟು ಮತ ಕಡಿಮೆ ಇದೆ ಅಣ್ಣ ಬೇಡ, ಬೇರೆಯವ್ರು ಯಾರನ್ನಾರ ನಿಲ್ಸಂಕಣ, ನಾನು ಬೇಡವೇ ಬೇಡ, ಬೇರೆಯವ್ರು ನಿಲ್ಸೋಣ, ಈಗ ನಮ್ಗೆ ಇರೋದೇ ಆರು ಏಳು ಮತದ, ನಾನು ಬೇಡವೇ ಬೇಡ ಅಂತ ನಮ್ಮ ಸಾಹೇಬ್ರು ಸಾಕಷ್ಟು ಬೇಡ್ಕೊಂಡು, ಇಲ್ಲ ನಿಲ್ಲೇಬೇಕು ನೀನು, ಶಶಿಯಣ್ಣಗೆ ಒಂದು ಬೆಂಬಲ ಅವ್ರಿಗೆ ನಾನು ಇದು ಮಾಡಲೇಬೇಕು ಅಂತ ನಮ್ಮ ನಾಯಕರು ಹೇಳಿರು. ಈಗ ಶಶಿಯಣ್ಣಗೆ ನೀನು ನಿಂತಿದ್ರೆ ಆದರೆ ಅವ್ರಿಗೆ ಹೆಚ್ಚಿನ ರೀತಿಲಿ ಬೆಂಬಲ ಸಿಕ್ಕತ್ತೆ ಅಂತ ನಮ್ಮ ನಾಯಕರಿಗೆ ಅವ್ರು ಹೇಳೇ ಬಿಟ್ರು, ಇಲ್ಲ ನೀನು ನಿಲ್ಲೇಬೇಕು ಅಂತ. ಆವಾಗ ನಾನು ಒಪ್ಕೊಂಡೆ, ಶಶಿಯಣ್ಣ ಬೇಡ ಕಣ್ ಶಶಿಯಣ್ಣ ಸಾಹೇಬ್ರಿಗೆ ಹೇಳು ಬೇರೆಯವ್ರು ನಿಲ್ಸಕ್ಕೆ ಅಂತ ಕೇಳ್ಕೊಂಡು, ಅದನ್ನು ಕೂಡ ನಮ್ಮ ಕ್ಷೇತ್ರದ ಜನ ಎಲ್ಲರೂ ಕೂಡ ಮತದಾರರು ಏನಿದ್ದೀರಾ ನೀವು ಪಿ ಎಲ್ ಡಿ ಬ್ಯಾಂಕ್ನಾಗ ಎಲ್ಲರೂ ಕೂಡ ಹೆಚ್ಚಿನ ರೀತಿಲಿ ಇಪ್ಪತ್ತ ಮೂವತ್ತ್ಮೂರು ಓಟಿಗೆ ಇಪ್ಪತ್ತಾರು ಇಪ್ಪತ್ತೇಳು ಮತವನ್ನು ಹಾಕಿದ್ದೀರಾ. ಎಲ್ಲರೂ ಕೂಡ ಹಾಕ್ಲಿ, ಹಾಕ್ತಲೇ ಇರಲಿ. ಎಲ್ಲರೂ ಕೂಡ ನಮಗೆ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಹೇಳ್ತಾ, ಹಾಗೂ ನಮ್ಮ ನಾಯಕರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ನಾನು ಮಾತಾಡಲು ಅವರು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.